ಸೊನ್ಯಾಳ ಹನುಮಂತಗೌಡರು ಹಾಕಿ ಕೊಟ್ಟಿರ್ತಕ್ಕಂಥ ಮಾರ್ಗದೊಳಗೆ ನೀವು ನಡಿಬೇಕಾಗಿತ್ತು ಅಂತಕ್ಕಂಥ ಮಾತನ್ನು ಹೇಳಿರಿ.
ಹೇಳಿರಿ.
ಸೊನ್ಯಾಳ ಗೌಡ್ರ ಮಾತು ಏನ್ ಹೇಳ್ಯಾರ?
ಏನ್ ಹೇಳ್ಯಾರಿಪ್ಪ?
ನಿದ್ದೆ ಹತ್ತಿದ ಮನುಷ್ಯನ ಎಬ್ಬಿಸಬಾರ್ದಂದಾರ ಅವರು.
ನಿದ್ದೆ ಹತ್ತಿದ ಮನುಷ್ಯ.
ನೀವೆಲ್ಲಾರು ವಿಚಾರ ಮಾಡ್ಕೋರಿ, ಆಧ್ಯಾತ್ಮದ ಜೀವಿಗಳಿದ್ರಿ.
ಕರೆ ಕರೆ ನಿದ್ದೆ.
ನಿದ್ದೆ ಹತ್ತಿದ ಮನುಷ್ಯಗ ಎಬ್ಬಿಸಬೇಡ.
ಎಬ್ಬಿಸಬೇಡ.
ಅವ ನಿದ್ದೆ ಮುಗಿದಿಂದ ಹೇಳ್ತಾನ.
ಹೇಳ್ತಾನ. ಹಾ ಹಾ.
ಕರೆ ನಿದ್ದೆ ಹತ್ತದಂಗ ಏನೋ ನಾಟಕ ಮಾಡಿ ಮನ್ಕೋತಾರ ನೋಡ.
ಹಾ, ನಿದ್ದೆ ಹತ್ತದಂಗೆ ಅಂತ ಹೇಳಿ.
ನಿದ್ದೆ ಹತ್ತದ ತಿಳ್ಕೊಂಡು ನಿದ್ದೆ ಹತ್ತಲಾರ್ದ ಏನೋ ನಾಟಕ ಮಾಡಿ ಮಲಗ್ತಾರ ನೋಡು, ಅವ್ರನ್ನ ಗುದ್ದಿ ಎಬ್ಸತ್ ಹೇಳ್ಯಾರ ಅವ್ರು. ಇದು ಮೊದಲಿನ ತಲೆಯಾಗಿರ್ಲಿ. ಟೈಮ್ 10:30 10:45 ಆಗ್ಲಕ್ಕ ಬಂದದ.
ಬಂದದ.
ಇಲ್ಲೇ 3 ಕಿಲೋಮೀಟರ್ ಮೇಲೆ ಸೈಡ್ ಹೊಡೆದ ಗಾಡಿ ತರಬತ್ತೆ ಅಂದ್ರೆ ಇದು ನಿದ್ದೆ ಹತ್ತಂಗ ನಾಟಕ ಮಾಡ್ದ ನಿದ್ದೆ ಹತ್ತಿದ್ರಿ ಇವ್ರಿಗೆ ಅಂತ ಹೇಳ್ದ.
ಯಾನಂತ ಹೇಳ್ದಾರಿಪ್ಪ?
ಸೊನಾಳದ ಹನುಮಂತ ಗೌಡ್ರು ಒಂದು ಸಣ್ಣ ಮೇಳ ಬರಲಿ, ಒಂದು ದೊಡ್ಡ ಮೇಳ ಬರಲಿ, ಎಲ್ಲಾರು ಬಂದ್ರು ಅವ್ರನ್ನ ದಕ್ಕಿಸ್ಕೊಂಡು ಹೋಗುವಂತ ಶಕ್ತಿ ಅವರಲ್ಲಿ ಇತ್ತು.
ಗೌಡ್ರು ಹಾ ಹಾ, ಬರ್ಲಿ, ಅವರಲ್ಲಿತ್ತ ಹೌದ್.
ನಮ್ಮ ಮುಂದೆ ಅವರು ಹೇಳ್ತಿದ್ರ, ನನ್ನ ಹೆಸರ ಉಳಿಸೋರು ಯಾರು ಇದ್ರ ಅದು ಉತ್ನಾಳ ಪರಸು ಉಳಿಸ್ತಾನ ಲಕ್ಷ್ಮಣ ಅಂತ ಹಿಂಗೆ ಹೇಳಿದ್ರು.
ಹಾ ಹಾ, ಯಾನತ್ತ? ಇದ್ರ ಹಾ ಹಾ.
ಅದಕ್ಕೆ ಒಂದು ತುಸು ನೀವು ಗಡಬಡ ಮಾಡಾಕತ್ತೀರಿ ಸರ ಅಂತಂದ್ರ ಅವರು.
ಹೌದು ಹೌದು.
ದಯವಿಟ್ಟ ನಂದೊಂದು ಸ್ವಭಾವ ಹಿಂಗದ.
ಏನ್ರಿಪ್ಪ ನಿಮ್ ಸ್ವಭಾವ?
ಹೆಂಗ ಇರ್ತೈತಿ ನೋಡಿ, ಇದ್ದಂಗೆ ಹೇಳವ್ ನಾನು.
ಹಾ ಹಾ, ಇದ್ದಂಗೆ ಹೇಳೋದು.
ನಿಮ್ಮ ಮ್ಯಾಲ ನಂದೇನು ಕೋಪ ಇಲ್ಲ, ಏನು ಸಿಟ್ಟ ಏನೂ ಇಲ್ಲ, ನಮ್ಮ ಸಾತಲ್ಗಾಂವದ ರಾಮು ಅಣ್ಣ
ಇಲ್ಲ, ಸಿಟ್ಟ ಸೆಡವ ಏನೂ ಇಲ್ಲ. ಹಾ ಹಾ ಹಾ,
ಅವರು ಹಿಂದೆ ಮಾತಾಡೋರು.
ಹೌದು ಹೌದು.
ನಿನಗ ಮಾಸ್ತರ್ ನನಗಲ್ಲ, ಹಿಂದೆ ಮಾತಾಡೋರು.
ಹೌದು.
ಒಂದು ಮಾತು ಹೇಳಿದ್ರು ಅವರು.
ಯಾನತ್ರಿ?
ದೈವದ ಮಕ್ಕಳಾಗಿ ನಾವು ನಡಿತೀವು, ದೈವ ಹೆಂಗೆ ಹೇಳ್ತೈತೆ ಹಂಗೆ ನಾನು ಕೇಳ್ತೀವು.
ಹೌದು, ಕೇಳ್ತೇವು ಹೌದು.
ಉತ್ನಾಳದವ್ರ ಗತೆ ಮಾತು ಮೀರಿ ಸಿಟ್ಟಿಗೆ ಬರಂಗಿಲ್ಲ ಅಂದ್ರು ಅವ್ರು.
ಹೌದು ಹೌದು, ಈ ಮಾತಂದ್ರಿ ರಾಮು.
ನಾವು ದೈವದವ್ರ ಮ್ಯಾಲ ಸಿಟ್ಟಿಗೆ ಒಟ್ಟ ಬಂದಿಲ್ಲ.
ಹಾ ಹಾ ಹಾ, ಇರ್ಲಿ.
ಇದು ಮೊದಲ ತಲೆಯಾಗಿರ್ಬೇಕು. ಸೊನ್ಯಾಳ ಹನುಮಂತಗೌಡರು ಹಾಕಿ ಕೊಟ್ಟಿರ್ತಕ್ಕಂಥ ಮಾರ್ಗದೊಳಗೆ ನೀವು ನಡಿಬೇಕಾಗಿತ್ತು ಅಂತಕ್ಕಂಥ ಮಾತನ್ನು ಹೇಳಿರಿ.
ಹೇಳಿರಿ.
ಸೊನ್ಯಾಳ ಗೌಡ್ರ ಮಾತು ಏನ್ ಹೇಳ್ಯಾರ?
ಏನ್ ಹೇಳ್ಯಾರಿಪ್ಪ?
ನಿದ್ದೆ ಹತ್ತಿದ ಮನುಷ್ಯನ ಎಬ್ಬಿಸಬಾರ್ದಂದಾರ ಅವರು.
ನಿದ್ದೆ ಹತ್ತಿದ ಮನುಷ್ಯ.
ನೀವೆಲ್ಲಾರು ವಿಚಾರ ಮಾಡ್ಕೋರಿ, ಆಧ್ಯಾತ್ಮದ ಜೀವಿಗಳಿದ್ರಿ.
ಕರೆ ಕರೆ ನಿದ್ದೆ.
ನಿದ್ದೆ ಹತ್ತಿದ ಮನುಷ್ಯಗ ಎಬ್ಬಿಸಬೇಡ.
ಎಬ್ಬಿಸಬೇಡ.
ಅವ ನಿದ್ದೆ ಮುಗಿದಿಂದ ಹೇಳ್ತಾನ.
ಹೇಳ್ತಾನ. ಹಾ ಹಾ.
ಕರೆ ನಿದ್ದೆ ಹತ್ತದಂಗ ಏನೋ ನಾಟಕ ಮಾಡಿ ಮನ್ಕೋತಾರ ನೋಡ.
ಹಾ, ನಿದ್ದೆ ಹತ್ತದಂಗೆ ಅಂತ ಹೇಳಿ.
ನಿದ್ದೆ ಹತ್ತದ ತಿಳ್ಕೊಂಡು ನಿದ್ದೆ ಹತ್ತಲಾರ್ದ ಏನೋ ನಾಟಕ ಮಾಡಿ ಮಲಗ್ತಾರ ನೋಡು, ಅವ್ರನ್ನ ಗುದ್ದಿ ಎಬ್ಸತ್ ಹೇಳ್ಯಾರ ಅವ್ರು. ಇದು ಮೊದಲಿನ ತಲೆಯಾಗಿರ್ಲಿ.
ಹೌದ್ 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 ಹೌದ್.
ನೀ ದೈವದ ಮಾತು ಕೇಳಿ ದೈವ ಹೇಳ್ದಂಗೆ ನಾ ನಡೆಯ ಮತ್ತ ಅಂದಿದಿ.
ಕೇಳಿ ಅಂದಿದಿ.
ಮತ್ತ ಟೈಮ 10:30 ಆಗ್ಯದ.
10:30.
10:30 10:45ಕ್ಕ ಸನೆ ಟೈಮ್ ಬಂದದ.
ಸನೆ ಬಂದದ. ಹೌದು.
ನಾಚ ಕಡೆ ಭೀಮಾ ನದಿ ದಂಡಿಗೆ ಹಾಡಿಕೆ ಮಾಡಿದ ನಿನಗೂ ಗುರುತದ.
ಗುರ್ತದ.
ಈ ಕಮಿಟಿ ಅವರಿಗೆ ಭಂಡಾರ ಹಿಡ್ಯಾಕರ್ ನಾ ಹೇಳಿದ್ದ.
ಹಾ, ಯಾನಂತ ಹೇಳಿದ್ರಿಪ್ಪ?
ನಂದ ದಾರಿ ಬಹಳ ದೂರದ್ರಿ, ಬಹುತೇಕ ನನಗೆ ದೌಡು ಬರೋದು ಆಗಂಗಿಲ್ಲ.
ಹಾ ಹಾ ಹೌದು.
ಮತ್ತೆ ಹೆಂಗ್ ಮಾಡುದ್ರಿ ಅಣ್ಣವ್ರು ಅಂದ ಕೂಡಲೇ ಅವ್ರ ಅಂದ್ರ, ಜಿಗಜಿನವ್ರಿಗೆ ನಾವು ಭಂಡಾರ ಕೊಟ್ಟಿದ್ದೆವು, ಜಿಗಜಿನವ್ರದ್ದು ಹಗಲತ್ತು ಕಾರ್ಯಕ್ರಮ ಇಲ್ಲ, ಅವ್ರು ಮುಂದೆ ಬರ್ತಾರ, ಅವ್ರು ಬಂದು ಚಲೋ ಮಾಡು, ಪಾಳೆ ಮುಗಿದ್ರಾಗ ನೀವು ಬಂದ ನಮಗ ಹಜಾರ್ ಇರ್ಬೇಕ್ರಿ ಸರ್ ಅಂತ ಹೇಳ್ಯಾರ.
ಯಾನಂದ್ರಿ? ಹಾ ಬರ್ತಾರ,
ಅದಕ್ಕೆ ನಾವು ಒಪ್ಕೊಂಡಿದ್ದ.
ಹೌದು ಹೌದು.
ಮತ್ತ ಟೈಮ್ 10:30 10:45 ಆಗ್ಲಕ್ಕ ಬಂದದ.
ಬಂದದ.
ಇಲ್ಲೇ 3 ಕಿಲೋಮೀಟರ್ ಮೇಲೆ ಸೈಡ್ ಹೊಡೆದ ಗಾಡಿ ತರಬತ್ತೆ ಅಂದ್ರೆ ಇದು ನಿದ್ದೆ ಹತ್ತಂಗ ನಾಟಕ ಮಾಡ್ದೆ ನಿದ್ದೆ ಹತ್ತಿದ್ರಿ ಇವ್ರಿಗೆ. ಹಾ, ಇಲ್ಲ ವಿಚಾರ ಮಾಡಿ ನೀವೆಲ್ಲ ದೈವದವರು.
ಹೌದು ಹೌದು.
ಮತ್ತೆ ಇದು ಶೆಟ್ ಮನುಷ್ಯಗೆ ಬರ್ತೈತೆ ಏನಿಲ್ಲ, ಸ್ವಾಭಾವಿಕ ನೀವೇ ವಿಚಾರ ಮಾಡಿ.
ಮುದ್ದಮ್ಮ
ಟೈಮ್ ಆಗ್ಯದ, ಟೈಮ್ ಮೀರಿ ಹೋಗ್ಯದ.
ಆಗ್ಯದ ಟೈಮ, ಹಾ ಹಾ
ನೀ ಅವಸರ ಮಾಡಿ ಉತ್ನಾಳ ಪರಸು ಮಾಸ್ತರ ಅವನು ನಮ್ಮ ತಮ್ಮದಾನ, ನಮ್ಮ ಸಣ್ಣವದಾನ, ನಿನಾಗ ಈಗ ಕಲಿಲಕತ್ತೆ ಅಂತ ತಿಳ್ಕೊಂಡ ಅವಸರ ಮಾಡಿ ಬಂದ ಈ ದೈವದ ಮಗ ಆಗಿ ನೀ ಹಾಡಿಕೆ ಚಲೋ ಮಾಡಿದೆಪ್ಪ ಅಂತ ನಿನ್ನ ಹೆಗಲ ಮೇಲೆ ಹೊತ್ಕೊಂಡು ಕುಣಿತಿದ್ದೆ ಇವತ್ತಿ ಊರಾಗನ.
ಹಾ ಹಾ ಹೌದು ಹೌದು ಹೌದು.
ಮತ್ತೆ ಟೈಮ್ 10:30 10:45 ಆಗಿದೆ, ಎಲ್ಲ ಸಭಾ ಕಾಯ್ಲಕತ್ಯಾರ. ಸೈಡ್ ಮಕ್ಕಳ ಗಾಡಿ ಹೊಡೆದ ಕಿಸಿದ್ರೆ ನೀವು ತರ್ಕೊಡಕ್ಕೆ ಆರಾಮ್ ಕುಂಡಿರ್ತೀರಿ ಅಂದ್ರೆ ಮತ್ತೆ ನೀವು ಹೆಂಗ ದೈವದ ಮಕ್ಕಳಾಗ್ತಿರೋ?
ಹಾ ಹಾ ನಿಮಗೇನು 11ವರೆಗೆ ಮಾತು ಹೇಳ್ಯಾರು?
ಇಲ್ಲ ನಾ ತರಬಿನ ಗಾಡಿ ಅಂತ ಹೇಳಿ ಹೇಳ್ತಿದ್ರು ನಿಷೇಧ ಮಾಡಿ ಹೇಳಬಾರ ನನ್ನ ಮಗನ.
ಹೌದು,
ಇಲ್ಲಪ್ಪ ಪುಣ್ಯಾತ್ಮರೇ, ಹಂಗ ಮಾಡ್ಲಾಕ್ ಹೋಗ್ಬ್ಯಾಡ್ರಿ.
ಹೋಗ್ಬೇಡ್ರಿ, ನಿಮ್ಮ ಯಾವ ಊರಾಗೂ ಹಿಂಗ
ನಾವು ಬೇಡದಾಟ್ ರೊಕ್ಕ ಕೊಟ್ಟು ನಮ್ಮನ್ನ ಕರೆಸಿರ್ತಾರ, ಅವ್ರ ಊರಿಗೆ ನಮ್ಮನ್ನ ಕರೆಸಿರ್ತಾರಂದ್ರ ರಾತ್ರಿ 11, 11:30 ತರ ನಾವು ಸೈಡ್ ಗಾಡಿ ಹೊಡ್ಕೊಂಡು ಕೂತೇವು ಅಂದ್ರೆ ಇಲ್ಲಿ ಕೇಳೋದು ಯಾರ ಮುಂದೆ, ಹೇಳೋದು ಯಾರ ಮುಂದೆ?
ಕರೆಸಿರ್ತಾರ. ಹಾ ಹಾ ಹಾ
ಇಲ್ಲ. ನಿನ್ನ ಗಾಡಿ ಮಗ್ಗಲ್ ನಿಂತಿತ್ತು, ನಿನ್ನ ಗಾಡಿ ಮಗ್ಗಲ ಸೈಡ್ ನಿಂತರು ನಾ ಎಲ್ಲರ ತರಬಿ, ನನ್ನ ಎಲ್ಲಿ ತರಬಲಿಲ್ಲ, ಸೀದಾ ಟೇಜ್ ಹೊಡೆದಿದ್ದ ಗಾಡಿನ.
ಹೌದು, ಹೌದು ಹೌದು.
ಮತ್ತೆ ನೀನು ತರಬಿ ಅಂತ ತಿಳ್ಕೊಂಡು ನಾನು ಎಲ್ಲರ ಒತ್ತಾಡೋ ಸಂಧ್ಯಾ ಗಾಡಿ ಒತ್ತಿದ್ನಂದ್ರ
ರಾತ್ರಿ 12-1 ಕಿಲ್ ಚಾಲು ಹಾಡ್ಕಿ.
ಹೆಂಗಾಗ್ತೈತ್ರಿ ಪಾಳೆ? ಹಾ, ಅದು ಆಗಬಾರದು, ಅದು ಆಗಬಾರದು ಅನ್ನೋ ಕಿಚ್ಚಿಗಾಗಿ ಅವಸರ ಮಾಡಿ ನಾ ಇಲ್ಲಿಗೆ ಬರಬೇಕಾಗ್ಯದ.
ಹಾ ಹೌದು, ಬಂದಿದಾಗ್ಯದ. ಹೌದು.
ಅದಕ್ಕೆ ಪುಣ್ಯಾತ್ಮರ ಇರಲಿ, ಭಾಳ ಮಾತಾಡುವಂಥ ವಿಶೇಷ ಇಲ್ಲ.
ಇಲ್ಲ,
ಇಲ್ಲಿ ತೊಡೆ ಮಂದಿ ಮನ್ಕೊಂಡಾರ.
ಮನ್ಕೊಂದಾರ 20 ಮಂದಿ.
ಏ ಇರ್ಲಿ,
ಅವ್ರ ನನ್ನ ಎಬ್ಸಂದ್ರೇನ್ರಿ?
ಮನ್ಕೊಂಡವ್ರಿಗೆ ಒಂದು ಮಾತು ಹೇಳುದದ.
ಮನ್ಕೊಂದವ್ರಿಗೆ ಕೂತವ್ರಿಗ್ರಿ?
ಮನ್ಕೊಂಡವ್ರಿಗೆ
ಹಾ ಹಾ ಮನ್ಕೊಂದವ್ರು ಹೆಂಗೆ ಕೇಳ್ತಾರೆ? ಮನ್ಕೊಂದವ್ರಿಗೆ ಏನ್ ಹೇಳೋರು?
ಅದರಾಗೆ ಯಾತ್ರಿದ್ದವ್ರು ಕೇಳ್ತಾರ.
ಹಾ ಹಾ ಸುಮ್ಮ ಮನ್ಕೊಂದಂಗೆ ಮಾಡ್ದವ್ರಿಗೆ.
ಹಾ, ಇವತ್ತ ಈ ಪರಮೇಶ್ವರ ಪೌಳಿ ಒಳಗ ಒಂದು ಡೊಳ್ಳಿನ ಪದ್ಯ ನಡೀಲಿ, ಒಂದು ಭಜನೆ ನಡೀಲಿ, ಒಂದು ಕೀರ್ತನ ನಡೀಲಿ, ಒಂದು ಸತ್ಯ ಸಂಘ ನಡು ಮುಂದೆ ಯಾರು ಬಂದ ಕಾಲು ಚಾಚಿ ಮನ್ಕೋತಾರ ನೋಡ, ಅವರು ಮುಂದಿನ ಜನ್ಮದಾಗ ದೆವ್ವಾಗಿ ಹುಟ್ಟುತ್ತಾರತ್ತ ಅವ್ರು ದೆವ್ವಾಗಿ.
ಹಾ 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 ನಡಿಲಿ, ಹಾ ಹಾ ನಡಿಲಿ, ನಡು ಮುಂದ ಉದ್ದಕ್ಕ ಕಾಲ್ ಚಾಚಿ ಇವ ದೆವ್ವಾಗಿ ಹುಡ್ತಾವು.
ಅದು ಹಂಗ ಶಾಸ್ತ್ರ ಹೇಳ್ತದ, ನಾವ್ ಹೇಳಂಗಿಲ್ಲ.
ಹಾ ಹಾ ಹಾ
ಬಹಳ ಇವತ್ತಿನ ದಿವಸ ಎರಡು ವಿಷಯಗಳದಾವ.
ಹಾ ಏನ್ರಿಪ್ಪ ಎರಡು ವಿಷಯ?
ಒಂದು ಅನ್ನದಾನ, ಇನ್ನೊಂದು ವಿದ್ಯಾದಾನ.
ಹಾ ಹಾ ವಿದ್ಯಾದಾನ ಬಹಳ ಅಚ್ಚುಕಟ್ಟು ವಿಷಯ.
ಎರಡು ವಿಷಯಗಳದಾವ. ಇವು ಎರಡು ವಿಷಯಗಳದೊಳಗ ನಮ್ಮ ಸರಜೋಡಿ ಸಹಕಲಾವಿದರು ಅನ್ನದಾನ ವಿಷಯ ಹಿಡಿದ್ರು.
ಹಾ ಹಿಡಿದ್ರಿಪ್ಪ ಅವರು ಹಾ ಹಾ ಹೌದು ಹೌದು.
ಖರೆ ಹೊಲ ತಗೊಂಡ್ರಿ, ಹೊಲದಾಗ ಯಾನಾರ ನೀವು ಗಳೆ ಸಾಗ ಮಾಡಿದ್ರಿ ಅಂದ್ರೆ ಹೊಲ ಸ್ವಚ್ಛ ಆಗ್ತದ.
ತಗೊಂಡ್ರಿ, ಹೌದು ಹೌದು. ಏನ್ರಿ ಜರ ಸಾಗ್ ಮಾಡ್ತಾರತ್ ಮಾಡಿದ್ದೇವ್ ನಾವು.
ನನ್ನ ಪಾಲಿಗೆ 4 ಎಕರೆ ಹೊಲ ಇರತ್ತೆ ಹಿಡ್ಕೊಂಡು ಕೂತ್ರ ಗಳೆ ಹಂಗ ಹೊಡಿದ್ರಿ? ಅದ್ರಾಗ ಕೆಲಸ ಅದ್ರಾಗ ಮಾಡಬೇಕಾಗ್ತದ, ದುಡಿಬೇಕಾಗ್ತದ.
ಹೆಂಗ್ ಮಾಡುದ್ರಿ? ಹೌದು.
ಅಂದ್ರೆ ಬೆಳೆ ಬರ್ತದ, ನಿನಗ ಅನ್ನ ಉಳ್ಳಾಕ ಬರ್ತದ. ಇರ್ಲಿಕ್ಕೆ ಎಲ್ಲಿದ್ ಬರ್ತದ? ನಿನಗೆ ಸುಮ್ ಕೂತ್ರ ನಿನಗ ಉಳ್ಳಾಕ ಬರೋದಿಲ್ಲ.
ಬರಲ್ರಿ, ಹೌದ್ ಹೌದು.
ಅದಕ್ಕೆ ಹೇಳ್ತಾರ ಮಹಾತ್ಮರು, ವಿದ್ಯೆ ಇಲ್ಲದವನ ಮುಖವು, ಏನ್ ಹೇಳ್ಯಾರ ಅವರು?
ಏನ್ ಹೇಳ್ತಾರಪ್ಪ? ಹಾ ಹಾ ವಿದ್ಯೆ ಇಲ್ಲದವನ ಮುಖವು,
ವಿದ್ಯೆ ಇಲ್ಲದವನ ಮುಖವು ಹಾಳೂರ ಹದ್ದಿನಂತಿಕ್ಕು ಸರ್ವಜ್ಞ.
ಹಾ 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 ಹಾ
ವಿದ್ಯೆ ಉಳ್ಳವನ ಮುಖವು ಮುದ್ದು ಬರುವಂತಿಕ್ಕು.
ಇಕ್ಕು.
ವಿದ್ಯೆ ಉಳ್ಳವನ ಮುಖವು ಮುದ್ದು ಬರುವಂತಿಕ್ಕು.
ಹೌದು.
ವಿದ್ಯೆ ಇಲ್ಲದವನ ಮುಖವು ಹಾಳೂರ ಹದ್ದಿನಂತಿಕ್ಕು ಸರ್ವಜ್ಞ ಅಂತ ಹೇಳ್ಯಾರ ಅವರು.
ಹೌದು ಹೌದು. ಹಾಳೂರು ಹದ್ದ.
ಇದು ನಾವು ಹೇಳಿದ್ದಲ್ಲ, ಸರ್ವಜ್ಞ ಮೂರ್ತಿಗಳು ಹೇಳಿದ ಮಾತದ.
ಹಾ, ಯಾರು ಹೇಳ್ಯಾರ? ಹೌದು ಹೌದು.
ಮನುಷ್ಯ ಜೀವನಕ್ಕೆ ಏನು ಬೇಕಪ್ಪ ಅಂತ ಕೇಳಿದ್ರೆ ಮೊದಲು ಮನುಷ್ಯಗ ವಿದ್ಯಾ ಬೇಕ.
ವಿದ್ಯಾ ಬೇಕ್ರಿ, ವಿದ್ಯಾ
ವಿದ್ಯಾ ಇರ್ಲಿಕ್ಕಪ್ಪ ಅಂತ ಒಂದು ಹುಲ್ಲ ಕಡ್ಡಿನೂ ಅಳಿಗಾಡ್ಲಾಕ ಸಾಧ್ಯ ಇಲ್ಲ, ನಿಮಗೆ ಎಲ್ಲರಿಗೂ ತಿಳಿಯುವಂಗ ಮಾತು ಹೇಳ್ತನು.
ಸಾಧ್ಯನೇ ಇಲ್ಲ. ಏನ್ರಿಪ್ಪ ಅದು?
ಅನ್ನ ಇಂದ ನಾವು ಊಟ ಮಾಡದೇವಂದ್ರ, ಬೆಳಗಿನ 6 ಗಂಟೆಗೆ ಊಟ ಮಾಡ್ದೇವಂದ್ರ ಸಾಯಂಕಾಲ 6 ಗಂಟೆಗೆ ಅದು ಕಲಾಸಾಗಿ ಹೋಗ್ತತಿ.
ಅನ್ನ ಹಾ ಹಾ ಹೋಗ್ತದ ಹೋಗ್ತದ.
ಸಾಯಂಕಾಲ 6 ಗಂಟೆಗೆ ಅಡಿಗೆ ತಯಾರು ಮಾಡಿ ನಾವು ಇಟ್ಟೇವಂದ್ರ ಮರುದಿವಸ ಮುಂಜಾನೆ ಮಧ್ಯಾಹ್ನ ತನ ನೋಡ್ತತಿ, ಹೊಳ್ಳೆ ಚಂಜಿ ಎಳೆ ಅನ್ನೋದ್ರಾಗ ಅನ್ನೆಲ್ಲ ಹಳಚಿ ಹೋಗ್ತದ.
ಹಾ ಹೌದು ಹೌದು.
ವಿದ್ಯೆ ಹಂಗಲ್ಲ.
ಹೆಂಗ್ರಿಪ್ಪ ಇದು ವಿದ್ಯಾ?
ಒಮ್ಮೆ ಮನುಷ್ಯಾಗ ಈಸ್ ಬತ್ತು ಅಂದ್ರ, ಒಮ್ಮೆ ಮನುಷ್ಯಾಗ ಈಸ್ ಬತ್ತಪ್ಪ ಅಂತಂದ್ರ ಅವ ಮುಪ್ಪಾನ ಮುದುಕಾಗ್ಲಿ, ಅವನ ಕೈಕಾಲಾಗ ಶಕ್ತಿ ಇರಲಿ ತನನು ಯಾವ ಭಯಾಗ ಒಯ್ದ ಅವನು ಒಗಿತಿ ಹೋಗಿ ಈಸ್ ಕಡೆಕಾಗಿ ಹೊರಗೆ ಬರ್ತಾನ ಪುಣ್ಯಾತ್ಮರೇ.
ಮನುಷ್ಯಗ ಹಾ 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 ಬತ್ತಂದ್ರ ಈಸ ಹೌದು ಆಗ್ಲಿ, ಹಾ
ಇದೇ ವಿದ್ಯಾ ಅಂತ ಕರೀತಾರೆ.
ಹೌದು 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 ಹೌದು.
ನಿನ್ನ ಅನ್ನ ಹಂಗಲ್ಲ.
ಹೆಂಗ್ರಿಪ್ಪ ಇದು?
ಅನ್ನ ಟೈಮ್ ಅದ ಅದಕ್ಕ.
ಹಾ ಟೈಮ್ ಅದು ಸದ್ಯ ಉಂಡಾರಂದ್ರೆ ಮುಂಜಾನೆ ಕಡಕ್ ಮಾಡ್ಲಿಕ್ಕೆ ಅವ್ರನ್ನ ಕೇಳಲ್ರಿ ಅದು.
ಈಗ ಹೊಸದಾಗಿ ಹೆಣ್ಣು ಕರ್ಕೊಂಡು ಬರ್ತಾರ ಗಂಡನ ಮನೆಗೆ.
ಹಾ ಮನಿಗೆ, ಗಂಡನ ಮನಿಗೆ.
ಗಂಡನ ಮನೆಗೆ ಕರ್ಕೊಂಡ್ ಬರ್ತಾರ, ತವ್ರ ಮನೆಗೆ ಹೋಯ್ತಾರ.
ಇಲ್ಲ, ಗಂಡನ ಮನೆಗೆ ಕರಿಬೇಕ್ರಿ.
ಹೊಸದಾಗಿ ಹೆಣ್ಣು ಕರ್ಕೊಂಡು ಬರ್ತಾರ.
ಹೌದು ಹೌದು.
ಆ ಹೆಣ್ಣಿನ ಜೋಡಿ ಸಂಗಾಟ ಇಬ್ಬರು ಬಂದಿರ್ತಾರ.
ಹಾ ಹಾ ಆ ಹೆಣ್ಣಿನ ಜೋಡಿ
ಸಂಗಾಟ ಇಬ್ಬರು ಬಂದಿರ್ತಾರ.
ಹೌದು ಹೌದು.
ಗಂಡನ ಮನೆಗೆ ಹೊಸದಾಗಿ ಹುಡುಗಿನ ಕರ್ಕೊಂಡು ಬಂದಾರ.
ಹಾ ಹಾ ಬಂದಾರ.
ಆಕೆನ ಸಂಗಾಟ ಇಬ್ರು ಬಂದಾರ.
ಹಾ ಅವರು ಬಂದಾರ.
ಅವರು ಇಬ್ರು ಬಂದಾರ.
ಹೌದು ಹೌದು.
ಸಂಗಾಟ ಇಬ್ರು ಬಂದಾರ.
ಹಾ ಹಾ ಹೌದು.
ಹುಡುಗಿನ ಕರ್ಕೊಂಡು ಬಂದಾರ. ರಾತ್ರಿ 10 ಗಂಟೆಕ ಮಂಚದ ಮೇಲೆ ಹುಡುಗ ಕೂತದ.
ಹಾ ಹಾ ಕೂತದ.
ಖರೆ ಹುಡುಗನ ಬಲ್ಲಿ ಹುಡುಗಿ ಹೊಂಟದ.
ಹೌದು ಹೌದು.
ಸಂಗಾಟ ಇಬ್ರು ಏನೋ ಬಂದಾರ ನೋಡ.
ಹಾ ಹಾ
ಇವರು ಬಂದಾರ ಹುಡುಗಿ ಜೋಡಿ.
ಹುಡುಗಿ ಜೋಡಿನೇ ಬಂದಾರ ಅವರು.
ಖರೆ ಇವ್ರು ಎಲ್ತನ ಬಂದಾರ?
ಎಲ್ತನ ಬಂದಾರಿ?
ಬಾಗಲತನ ಬಂದಾರ ಇವರು.
ಒಳಗೆ ಯಾಕೆ ಹೋಗ್ಲಿಲ್ರಿ ಅವ್ರು?
ಬಾಗಲ ಒಳಗೆ ಹುಡುಗಿನ ಹಾಕಿ ಬಾಗಲ ಹಾಕೊಂಡು ಹೊರಗೆ ಬಂದಾರ.
ಹಾ
ಕರೆ ಒಳಗೆ ಹೋಗೋ ತಾಕಾತ ಇವರು ಬಲ್ಲಿ ಇಲ್ಲ.
ಇಲ್ಲ ಇಲ್ಲ.
ಒಳಗ್ ಹೋಗೋ ತಾಕತ್ ಯಾರಿಗದ?
ಯಾರಿಗದ್ರಿಪ್ಪ?
ಆ ಹುಡುಗಿ ಬಲ್ಲದ. ಕರೆ ಸಂಗಾಟ ಬಂದವ್ರ ಕೈಲಿ ಒಳಗ್ ಹೋಗೋ ತಾಕಾತ ಇಲ್ಲ.
ಹಾ ಇಲ್ಲ.
ಇದರಂತೆ ನಿನ್ನ
ಹಾ ಹಾ ಹಾ
ಅನ್ನಕ್ಕ ಮುಕ್ತಿ ಮಂದಿರ ಠಾಣ ಕೊಯ್ದು ಮುಟ್ಟಿಸೋ ತಾಕಾತ ಇಲ್ಲ.
ಇಲ್ಲ.
ಮುಕ್ತಿ ಮಂದಿರ ಠಾಣ ಕೊಯ್ದು ಯಾವಾಗ ಮುಟ್ಟಿಸ್ತದಪ್ಪ ಅಂತ ಕೇಳಿದ್ರ ನಮ್ಮ ನಿಮ್ಮಲ್ಲಿರ್ತಕ್ಕಂಥ ಜ್ಞಾನನೇ ಒಯ್ದು ಮುಕ್ತಿ ಮಂದಿರ ಠಾಣ ಕೊಯ್ದು ಮುಟ್ಟಿಸ್ತದ, ಅನ್ನ ಮುಟ್ಟಿಸೋದಿಲ್ಲ ಪುಣ್ಯಾತ್ಮರೇ.
ಹೌದು ಹೌದು. ವಿದ್ಯೆದ ಜ್ಞಾನವೇ ಒಯ್ದು ಮುಟ್ಟಿಸ್ತದ.
ವಿದ್ಯೆದ ಜ್ಞಾನ ಬೇಕಾಗ್ತದ.
ಹೌದು ಹೌದು.
ವಿದ್ಯೆ ಇಲ್ಲಾರ್ದನೆ ಯಾವುದು ಕೆಲಸ ನಡೀದಿಲ್ಲ.
ನಡೀದಿಲ್ಲ. ಹೌದು.
ಮುಮ್ಮೆಟ್ಟಿ ಗುಡ್ಡದ ಮ್ಯಾಲ ನಿನ್ನ ಅಂಶದ ಮುತ್ತನ ಮಠ ಮನೆ ಒಳಗೆ ಮಾತಾಡ್ತನು.
ಹಾ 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 ಹಾ
ಮುಮ್ಮೆಟ್ಟಿ ಗುಡ್ಡದ ಮ್ಯಾಲ 101 ಧರ್ಮರು ಊಟಕ್ಕೆ ಕೂತಿದ್ರ.
ಹಾ ಧರ್ಮರು ಹೌದು ಹೌದು ಹೌದು.
101 ಮಂದಿ ಧರ್ಮರು ಊಟಕ್ಕೆ ಕೂತಿದ್ರು.
ಕೂತಿದ್ರು.
ಅದರೊಳಗೆ ನಟ್ಟ ನಡಬಾರಕ ಕಲ್ಲೂರ ಬಟ್ಲ ಒಡೆಯನು ಊಟಕ್ಕ ಕೂತಿದ್ದ.
ಕೂತಿದ್ದ.
ಇದು ಎದಕ್ಕ?
ಹಾ ಹಾ ಹೌದು ಹೌದು.
ಅನ್ನ ಊಟ ಮಾಡಾಕ. ಅವಾಗ ಬಂದ ತದ್ದೇವಾಡಿ ಎಲ್ಲಪ್ಪ ಮುತ್ಯ
ಏನ್ ಮಾಡಿದ್ರಿಪ್ಪ?
ಅವನು ಉಣುವಂತ ಅಗಲ ಕಸ್ಕೊಂಡ.
ಕಸ್ಕೊಂಡ.
ಯಾಕೆ ಕಸ್ಕೊಂಡ?
ಯಾಕೆ ಕಸ್ಕೊಂಡ್ರಿಪ್ಪ?
ಕಲ್ಲೂರ ಬಟ್ಲ ಒಡೆಯನ ಮೂಗಿನಾಗ ಸುಂಬಳ ಸೋರ್ತಿತ್ತು, ಬಾಯಾಗ ಜೊಲ್ಲು ಸೋರ್ತಿತ್ತು,
ಕಣ್ಣಾಗ ಪಿಚ್ಚು ತುಂಬಿತ್ತು,
ಕಣ್ಣಾಗ ಪಿಚ್ಚಿತ್ತು, ಅಮಂಗಳ ರೂಪಿತ್ತು. ಯಾರ್ದು? ಕಲ್ಲೂರು ಒಡೆಯಂದು.
ಒಡಿಯಂದು.
ಅವಾಗ ಈ ಸಭಾದ ಒಳಗ ಇವ ಹೇಸ್ಕಿ ಮನುಷ್ಯ ಹೊಲಸ್ ಕಾಣ್ಲತ್ತಾನ, ಇವ ಇಲ್ಲಿ ಕೂತು ಉಣಬಾರ್ದ ತಿಳ್ಕೊಂಡು ಉಣುವಂತ ಅಗಲ ಅವ್ರು ಕಸ್ಕೊಂಡ್ರ.
ಹಾ ಹಾ ಹೌದು ಹೌದು. ಕಸ್ಕೊಂಡ್ರು.
ಅವಾಗ ಕಲ್ಲೂರು ಬಟ್ಲ ಒಡೆಯ ಅಳ್ಕೋತ ಹೋಗಿ ಅಂಶದ ಮುತ್ಯನ ಮುಂದೆ ನಿಂತು ಕೇಳ್ತಾನ.
ಏನ್ ಮಾಡ್ದರಿ? ಏನಂತ ಕೇಳ್ದ?
ಮುತ್ಯ, ನಾ ಊಟ ಮಾಡತ್ತಿದ್ದ, ಕರೆ ನಾ ಉಣುವಂತ ಅಗಲಿ ಇವ್ರು ಕಸ್ಕೊಂಡ್ರು, ಹೆಂಗ್ ಮಾಡುದು ಅಂತ ಕೇಳ್ದ.
ಹಾ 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 ಹಾ
ಅವಾಗ ಅಂಶದ ಮುತ್ತೆ ಹೇಳ್ತಾನ, ಏ ಆ ಅನ್ನದ ಕಡೆ ಲಕ್ಷ್ಯ ಕೊಡಬೇಡ, ಅನ್ನ ತಗೊಂಡು ಏನ್ ಮಾಡವ?
ಏನ್ ಹೇಳ್ದರಿ? ಹಾ ಹಾ ಯಾನ್ ಮಾಡವ?
ಅನ್ನದ ಕಡೆ ನೀವು ವಿಚಾರ ಮಾಡ್ಲಕ್ ಹೋಗ್ಬೇಡ.
ಹೌದ್.
ನಿನ್ನ ತುದಿ ನಾಲಿಗೆ ಮ್ಯಾಲ, ನಿನ್ನ ತುದಿ ನಾಲಿಗೆ ಮ್ಯಾಲ ಸತ್ಯದ ಮಾತು ಇಡ್ತೀನೋ, ಸತ್ಯದ ವಿದ್ಯೆ ಇಡ್ತೀನೋ, ಎಲ್ಲಾರು ನಿನ್ನ ಮಠಕ್ಕೆ ಬಂದು ನುಡಿ ಕೇಳ್ಬೇಕಂತ ತಿಳ್ಕೊಂಡು ಮುತ್ಯ ಅಮೋಘಸಿದ್ಧ ಕಲ್ಲೂರು ಬಟ್ಲವಾಡಿಯನ್ನ ತುದಿ ನಾಲಿಗೆ ಮೇಲೆ ವಿದ್ಯೆ ಕೊಟ್ಟನಂತ ಹೇಳಿ ಕಲ್ಲೂರು ಒಡೆಯನ ನುಡಿ ಕೇಳಕ್ ಎಲ್ಲರೂ ಹೋಗ್ತಾರ.
ಹಾ ಹಾ ಹೌದು.
ಪುಣ್ಯಾತ್ಮರೇ, ಕಲ್ಲೂರು ಒಡೆಯನ ನುಡಿ ಕೇಳಕ್ ಹೋಗ್ತಾರ.
ಹೌದ್ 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 ಹೌದು.
ಇದು ಎದರದಿಂದ?
ಹಾ
ಮುತ್ಯ ಅಮೋಘಸಿದ್ಧ ವಿದ್ಯೆ ಅವನಿಗೆ ಕೊಟ್ಟು ಕಳಿಸ್ಯಾನ.
ಕೊಟ್ಸಿಂದ ಹೌದ್ ಹೌದ್ ಹೌದ್.
ಸುಮ್ಮ ಅನ್ನ ಅನ್ಕೋತ ಕೂತರ ಕೆಲಸ
ಕೊಡ್ತಿದ್ದಿಲ್ಲ ಅದು ಕೆಲಸ.
ಆಗುದಿಲ್ಲ.